ಬೌರಿಂಗ್ ಕ್ಲಬ್ನ 100 ಕೋಟಿಯನ್ನ ಬಿಟಿವಿ ಉಳಿಸಿದೆ. ಬಿಟಿವಿ ವರದಿ ಬೆನ್ನಲ್ಲೇ ಬೌರಿಂಗ್ ಕ್ಲಬ್ ಅಧ್ಯಕ್ಷ ಸುಂದರ್ ರಾಜ್ ರಿಸೈನ್ ಮಾಡಿದ. ರಾತ್ರೋರಾತ್ರಿ ರಾಜೀನಾಮೆ ಕೊಟ್ಟು ಭಾಸ್ಕರ್ ಸುಂದರ್ ರಾಜ್ ಅಲ್ಲಿಂದ ಓಡೋಗಿದ್ದಾರೆ. ದಾನ ಶೂರ ಕರ್ಣನಂತೆ ಮೀರಿಸಿದ್ದ ಈ ಕ್ಲಬ್ ಅಧ್ಯಕ್ಷ ಭಾಸ್ಕರ್ ಸುಂದರ್ ರಾಜ್ ಬೌರಿಂಗ್ ಕ್ಲಬ್ನ ಹಣವನ್ನ ಎತ್ತಿ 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 ಕೊಡ್ತಾ ಇದ್ದ ಭಾಸ್ಕರ್ ಸುಂದರ್ ರಾಜ್. ಕೊಟ್ಟಷ್ಟೇ ಸ್ಪೀಡಲ್ಲಿ ಸ್ವಂತಕ್ಕೆ ಡಬ್ಕು ಡಬಲ್ ವಾಪಸ್ ಇಸ್ಕತ್ತಿದ್ದ ಈ ಚೇರ್ಮನ್. ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿಯಲ್ಲಿ 24 ಎಕರೆ ಜಮೀನನ್ನ ಬೋರಿಂಗ್ ಖರೀದಿಸೋದಕ್ಕೆ ರೆಡಿಯಾಗಿತ್ತು. ಮಾರ್ಕೆಟ್ ರೇಟ್ಗಿಂತ 10 ಪಟ್ಟು ಜಾಸ್ತಿ ಕೊಟ್ಟು ಜಮೀನನ್ನ ಖರೀದಿ ಮಾಡೋದಕ್ಕೆ ಹೋಗಿತ್ತು. 12 ಕೋಟಿ ಜಮೀನಿಗೆ 100 ಕೋಟಿ ಬೆಲೆಯನ್ನ ಬೋರಿಂಗ್ ಕ್ಲಬ್ ಕಟ್ಟುತ್ತೆ. 100 ಕೋಟಿ ಬೆಲೆ. ಗಡಿ ಭಾಗದಲ್ಲಿ ಬೋರಿಂಗ್ ಕ್ಲಬ್ 2 ನಿರ್ಮಾಣಕ್ಕೆ ಈ ಒಂದು ಜಮೀನನ್ನ ಖರೀದಿಸಕ್ಕೆ ಮುಂದಾಗ್ತಾರೆ. ಇಲ್ಲಿ ಮಾರ್ಕೆಟ್ ವ್ಯಾಲ್ಯೂ ಇರೋದೇ ಎಕರೆಗೆ ಗರಿಷ್ಠ 50 ಲಕ್ಷ ಮಾತ್ರ. ಎಕರೆಗೆ 50 ಲಕ್ಷ ಮಾತ್ರ. ಆದ್ರೆ ಪ್ರತಿ ಎಕರೆ ಜಮೀನಿಗೆ 4 ಕೋಟಿ ಕೊಡೋದಕ್ಕೆ ಬೋರಿಂಗ್ ಕ್ಲಬ್ ಮುಂದಾಗತ್ತೆ. ಎಸ್, ನಾನು ಆಗ್ಲೇ ಇದ್ದ ತೋರಿಸ್ತಾ ಇದ್ದೆ. ಬೋರಿಂಗ್ ಕ್ಲಬ್ ಅಧ್ಯಕ್ಷ ಭಾಸ್ಕರ್ ಸುಂದರ್ ರಾಜ್ ರಿಸೈನ್ ಮಾಡಿ ರಾತ್ರೋರಾತ್ರಿ ಓಡಿ ಹೋದಂತ ಮನುಷ್ಯ ಈತ. 10 ಕೋಟಿ ಅಡ್ವಾನ್ಸ್ ಕೊಟ್ಟು ರಿಜಿಸ್ಟ್ರೇಷನ್ ಪ್ರಕ್ರಿಯೆ ಕೂಡ ಈತ ಶುರು ಮಾಡಿರ್ತಾರೆ. ರೈತರಿಗೆ 100 ಕೋಟಿ ಲೆಕ್ಕ ಕೊಟ್ಟ ಕಿಕ್ ಬ್ಯಾಕ್ ಪಡೆಯೋದಕ್ಕೆ ಹೊರಟಿದ್ದ ಕ್ಲಬ್ ಈ ಮೆಗಾ ದಂಧೆಯನ್ನ ಎಕ್ಸ್ಪೋಸ್ ಮಾಡಿದೆ ನಮ್ಮ ಬಿಟಿವಿ. ಬಿಟಿವಿ ವರದಿ ಬೆನ್ನಲ್ಲೇ ಈಗ ಎಲ್ಲ ವಿಚಾರ ಗೊತ್ತಾಗ್ತಿದ್ದಾಗೆ ರಾಜೀನಾಮೆ ಕೊಟ್ಟು ಭಾಸ್ಕರ್ ಸುಂದರ್ ರಾಜ್ ಪರಾರಿ ಆಗಿದ್ದಾರೆ. ಇದು ವಿಷಯ. ಯಾವಾಗ ಬೋರಿಂಗ್ ಕ್ಲಬ್ ಅಂದ್ರೆ ಪ್ರತಿಷ್ಠಿತ ಪುರಾತನ ಇರ್ತಕ್ಕಂಥ ಬೋರಿಂಗ್ ಕ್ಲಬ್ ಏನಿದೆ, ಎಲ್ಲರಿಗೂ ಗೊತ್ತಿರುವಂಥ ಬೋರಿಂಗ್ ಕ್ಲಬ್ ಏನಿದೆ, ಆ ಬೋರಿಂಗ್ ಕ್ಲಬ್ ಅಲ್ಲಿ ಈ ರೀತಿಯ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆಯಿತು. ಯಾರ ಗಮನಕ್ಕೂ ತರದೆ, ಸಭೆಯಲ್ಲಿ ಈ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡದೆ, ಯಾರೊಂದಿಗೂ ಚರ್ಚೆ ಮಾಡದೆ, ಇದನ್ನ ನೇರವಾಗಿ 10 ಪಟ್ಟು ಹೆಚ್ಚು, 1 ಪಟ್ಟು 2 ಪಟ್ಟಲ್ಲ, 10 ಪಟ್ಟು ಹೆಚ್ಚು ಕೊಟ್ಟು ಅದನ್ನ ಖರೀದಿ ಮಾಡೋದಕ್ಕೆ ಅಂತ ಪ್ಲಾನ್ ಮಾಡ್ತಾರೆ. ಅದರಲ್ಲಿ 10 ಕೋಟಿ ಅಡ್ವಾನ್ಸ್ ಬೇರೆ ಕೊಟ್ಟು ಬರ್ತಾರೆ. ಆದ್ರೆ ಈ ವಿಚಾರ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ, ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. 5500 ಶಾಶ್ವತ ಮೆಂಬರ್ಸ್ಗಳಿದ್ದಾರೆ ಆ ಒಂದು ಕ್ಲಬ್ ಅಲ್ಲಿ. ಅವ್ರ ಗಮನಕ್ಕೆ ಬರ್ಬೇಕು ತಾನೆ, ಅವ್ರ ಗಮನಕ್ಕೆ ತರ್ಬೇಕು ತಾನೆ ಇವರು. ಆದ್ರೆ ತರುವಂತ ಕೆಲಸಗಳನ್ನ ಮಾಡಲ್ಲ ಅಲ್ಲಿ. ಯಾವಾಗ ಸದಸ್ಯರಿಗೆ ಈ ಒಂದು ವಿಚಾರ ಗೊತ್ತಾಗತ್ತೆ, ಅವರು ಆಕ್ರೋಶ ವ್ಯಕ್ತಪಡಿಸೋದಕ್ಕೆ ಶುರು ಮಾಡ್ತಾರೆ.
ಯಾವಾಗ ಬಿಟಿವಿಗೆ ಈ ಒಂದು ವಿಚಾರ ಗೊತ್ತಾಗುತ್ತೆ, ನಿರಂತರವಾಗಿ ಈ ಒಂದು ವಿಚಾರದ ಬಗ್ಗೆ ಸ್ಟೋರಿ ಮಾಡೋದಕ್ಕೆ Btv start ಮಾಡುತ್ತೆ. ಎಲ್ಲವನ್ನ ತೋರಿಸ್ತಾ ಹೋಗ್ತೀನಿ. ಹಿಂದೆ ಯಾವಾಗ ಈ ಸ್ಟೋರಿ ಬಂತು, ಏನಾಯ್ತು, ಎಲ್ಲವನ್ನ ನಿಮ್ಮ ಮುಂದೆ ಇಡುವಂತ ಕೆಲಸಗಳನ್ನ ಮಾಡ್ತೀನಿ. ಆ ಒಂದು ಸ್ಟೋರಿ ಬಂದ ನಂತರ ಈಗ ಏನಾಯ್ತು, ಈ ಒಂದು ವಿಚಾರ ಹೊರಗಡೆ ಎಲ್ಲಿ ಬಂದ್ಬಿಡುತ್ತೋ, ನನಗೆ ಎಲ್ಲಿ ತೊಂದರೆ ಆಗ್ಬಿಡುತ್ತೋ, ಏನಾಗ್ಬಿಡುತ್ತೋ ಅನ್ನುವಂಥ ಭಯದಿಂದ ಈಗ ಮಿಸ್ಟರ್ ಭಾಸ್ಕರ್ ಎಸ್ಕೇಪ್ ಆಗಿದ್ದಾರೆ. ಮಿಸ್ಟರ್ ಭಾಸ್ಕರ್ ಎಸ್ಕೇಪ್ ಆಗಿದ್ದಾರೆ. ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ, ಈ ನೆಕ್ಸ್ಟ್ ತನಿಖೆ ಏನಾಗುತ್ತೆ?